ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನದಿಗಳು ಪ್ರತಿಯೊಂದು ದೇಶದ ನಾಡಿಮಿಡಿತ. ಜೀವಜಲಗಳು ಇಲ್ಲದ, ನದಿಯ ಹರಿವೂ ಇಲ್ಲದೆ ಯಾವ ನಾಗರಿಕತೆಗಳು ಹುಟ್ಟಿಕೊಂಡಿಲ್ಲ. ಜಗತ್ತಿನ ಎಲ್ಲ ನಾಗರಿಕತೆಗಳು ಹುಟ್ಟಿಕೊಂಡಿದ್ದೇ ನದಿಗಳ ತಟದಲ್ಲಿ. ಜಗತ್ತಿನ ಪುರಾತನ ನಗ ನಾಗರಿಕತೆಗಳೆಲ್ಲ ಒಂದೊಂದು ನದಿಯ ತಟದಲ್ಲಿಯೇ ಹುಟ್ಟಿಕೊಂಡಿವೆ. ಅನೇಕ ದೇಶಗಳು ನೂರಾರು ನದಿಗಳಿಂದಲೇ ಕುಡಿಯಲು ನೀರು ಹಾಗೂ ಬೇಸಾಯಕ್ಕೆ ನೀರನ್ನು ಪಡೆಯುತ್ತವೆ. ಕೇವಲ ರಷ್ಯಾ ಒಂದರಲ್ಲಿಯೇ ಸುಮಾರು ಒಂದು ಲಕ್ಷ ನದಿಗಳು ಹರಿಯುತ್ತವೆ. ಭಾರತದಂತಹ ಕೃಷಿ ಪ್ರಧಾನ ದೇಶದಲ್ಲಿ ಸುಮಾರು ನಾನೂರು ನದಿಗಳು ಹರಿ ಹರಿಯುತ್ತವೆ. ಅದರಲ್ಲಿ ಹದಿನಾಲ್ಕು ನದಿಗಳನ್ನು ಮಹಾನದಿಗಳು ಎಂದು ಕರೆಯಲಾಗುತ್ತದೆ. ಆದರೆ ಜಗತ್ತಿನ ಸುಮಾರು ಹತ್ತು ದೇಶಗಳಲ್ಲಿ ಒಂದೇ ಒಂದು ನದಿಯೂ ಕೂಡ ಹರಿಯುವುದಿಲ್ಲ. ಆ ದೇಶಗಳು ಯಾವ್ಯಾವು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಮೊದಲನೆಯದಾಗಿ ಸೌದಿ ಅರೇಬಿಯಾ. ಸೌದಿ ಅರೇಬಿಯಾ ಜಗತ್ತಿನ ಅತಿದೊಡ್ಡ ರಾಷ್ಟ್ರಗಳಲ್ಲಿ ಒಂದು. ಆದರೆ ಈ ದೇಶದಲ್ಲಿ ಒಂದೇ ಒಂದು ನದಿ ಕೂಡ ಹರಿಯುವುದಿಲ್ಲ. ಅರೇಬಿಯನ್ ಪೆನಿನ್ಸುಲಾದಲ್ಲಿ ನೆಲೆ ನಿಂತಿರುವ ಈ ದೇಶದಲ್ಲಿ ಒಂದೇ ಒಂದು ನದಿ ಕೂಡ ಅದರ ಕುರುಹನ್ನು ಬಿಟ್ಟಿಲ್ಲ. ಸಮುದ್ರದ ನೀರನ್ನೇ ಇವರು ಶುದ್ಧೀಕರಿಸಿ ಅದನ್ನು ಕುಡಿಯುವ ನೀರನ್ನಾಗಿ ಪರಿವರ್ತಿಸಿ ಬಳಸುತ್ತಾರೆ. ಶೇಕಡ ಎಪ್ಪತ್ತರಷ್ಟು ಕುಡಿಯುವ ನೀರನ್ನು ಇದೇ ರೀತಿ ತಯಾರಿಸುತ್ತಾರೆ. ಇನ್ನು ಎರಡನೆಯದಾಗಿ ಕತಾರ. ಇನ್ನು ಒಂದೂ ನದಿಯನ್ನು ಕಾಣದ ಮತ್ತೊಂದು ದೇಶವೆಂದರೆ ಅದು ಕತಾರ. ವಿಶ್ವದ ಅತ್ಯಂತ ಶ್ರೀಮಂತ ರಾಷ್ಟ್ರ ಎಂದು ಕರೆಸಿಕೊಳ್ಳುವ ಕತಾರ ತೈಲ ಹಾಗೂ ಗ್ಯಾಸ್ ಉತ್ಪಾದನೆಯ ಮೂಲಕವೇ ಹಣಗಳಿಕೆ ಮಾಡಿ ಶ್ರೀಮಂತ ರಾಷ್ಟ್ರಗಳ ಪಟ್ಟಿಯಲ್ಲಿ ಸೇರಿಕೊಂಡಿದೆ. ಇಲ್ಲಿಯೂ ಕೂಡ ಸುಮಾರು ಶೇಕಡ ತೊಂಬತ್ತೊಂಬತ್ತರಷ್ಟು ಕುಡಿಯುವ ನೀರನ್ನು ಸಮುದ್ರದ ನೀರನ್ನು ಶುದ್ಧೀಕರಣಗೊಳಿಸಿ ಅದರ ಮೂಲಕವೇ ಜನರಿಗೆ ಪೂರೈಕೆಯನ್ನು ಮಾಡಲಾಗುತ್ತದೆ. ಕತಾರ ಅತಿ ಹೆಚ್ಚು ನೀರನ್ನು ಬಳಸುವ ರಾಷ್ಟ್ರಗಳಲ್ಲಿ ಒಂದು. ಇದು ಕುಡಿಯುವ ನೀರಿಗಾಗಿಯೇ ಸಾಕಷ್ಟು ಹೂಡಿಕೆಗಳನ್ನು ಮಾಡುತ್ತದೆ. ಇನ್ನು ಮೂರನೆಯದಾಗಿ ಯುನೈಟೆಡ್ ಅರಬ್ ಎಮಿರೇಟ್ಸ್. ತನ್ನ ನೆರೆಯ ರಾಷ್ಟ್ರಗಳಂತೆಯೇ ಯು ಎ ಕೂಡ ನದಿ ಇಲ್ಲದ ಒಂದು ದೇಶ. ದುಬೈ, ಅಬುಧಾಬಿಯಂತಹ ಖ್ಯಾತ ನಗರಗಳನ್ನು ಹೊಂದಿರುವ ಯು ಎ ಇನಲ್ಲಿ ಒಂದೇ ಒಂದು ನದಿ ಕೂಡ ಇಲ್ಲ. ಇನ್ನು ನಾಲ್ಕನೆಯದಾಗಿ ಬಹರೇನ್. ಇದು ಒಂದು ದ್ವೀಪ ರಾಷ್ಟ್ರ. ಪರ್ಷಿಯನ್ ಗಲ್ಫ್ನಲ್ಲಿ ಗುರುತಿಸಿಕೊಂಡಿರುವಂತಹ ರಾಷ್ಟ್ರ. ಇಲ್ಲಿಯೂ ಕೂಡ ನೈಸರ್ಗಿಕ ಕುಡಿಯುವ ನೀರು ನೀಡುವ ಒಂದೇ ಒಂದು ನದಿಯೂ ಕೂಡ ಇಲ್ಲ. ಇನ್ನು ಐದನೆಯದಾಗಿ ಕುವೈತ್. ಅರೇಬಿಯನ್ ಗಲ್ಫ್ನಲ್ಲಿ ನೆಲೆಗೊಂಡಿರುವ ಮತ್ತೊಂದು ದೇಶ ಅಂದರೆ ಅದು ಕುವೈತ್. ಕುವೈತ್ ಕೂಡ ಮತ್ತೊಂದು ಮರಳುಗಾಡು ದೇಶ. ಈ ದೇಶವೂ ಕೂಡ ಕುಡಿಯುವ ನೀರಿನ ಸಮಸ್ಯೆಯನ್ನು ಎದುರಿಸುವ ದೇಶಗಳಲ್ಲಿ ಒಂದಾಗಿದೆ. ಇನ್ನು ಆರನೇದಾಗಿ ವ್ಯಾಟಿಕನ್ ಸಿಟಿ. ಜಗತ್ತಿನ ಅತ್ಯಂತ ಪುಟ್ಟ ದೇಶ ಎಂದು ಕರೆಸಿಕೊಳ್ಳುವಂತಹ ಈ ದೇಶದಲ್ಲಿಯೂ ಒಂದೇ ಒಂದು ನದಿ ಕೂಡ ಇಲ್ಲ. ರೋಮನ್ ಬಳಿ ಸುಮಾರು zero point four four square ಮೀಟರ್ನಲ್ಲಿ ನೆಲೆಗೊಂಡಿರುವ ಈ ಸ್ವತಂತ್ರ ದೇಶ ತನ್ನ ಗಡಿಯೊಳಗೆ ಒಂದೇ ಒಂದು ನದಿಯನ್ನು ಕೂಡ ಹೊಂದಿಲ್ಲ. ಇನ್ನು ಏಳನೆಯದಾಗಿ ಮಾಲ್ಡೀವ್ಸ್. ಹಿಂದೂ ಮಹಾಸಾಗರದಲ್ಲಿ ನೆಲೆಗೊಂಡಿರುವಂತಹ ಪುಟ್ಟ ದ್ವೀಪ ರಾಷ್ಟ್ರ ಮಾಲ್ಡೀವ್ಸ್. ಈ ದೇಶವೂ ಕೂಡ ಒಂದೇ ಒಂದು ನದಿಯನ್ನು ಕಾಣದ ನತದೃಷ್ಟ ನೆಲವಾಗಿದೆ. ಮಳೆ ನೀರಿನ ಕೊಯ್ಲು, ನೀರಿನ ಬಾಟಲ್ಗಳ ಆಮದು ಹಾಗೂ ಸಮುದ್ರ ನೀರಿನ ಶುದ್ಧೀಕರಣದ ಮೂಲಕ ಕುಡಿಯುವ ನೀರಿನ ಪೂರೈಕೆಯನ್ನು ಮಾಡುತ್ತಾರೆ. ಇನ್ನು ಎಂಟನೇದಾಗಿ ಮೊನಾಕೊ. ವ್ಯಾಟಿಕನ್ ಸಿಟಿಗೆ ಹೋಲಿಸಿದರೆ ಈ ಒಂದು ದೇಶ ಜಗತ್ತಿನ ಪುಟ್ಟ ದೇಶಗಳಲ್ಲಿ ಎರಡನೇ ಸ್ಥಾನ ಪಡೆಯುತ್ತದೆ. One point nine five square kilometre ವ್ಯಾಪ್ತಿಯಲ್ಲಿ ಹರಡಿಕೊಂಡಿರುವ ಈ ದೇಶದಲ್ಲಿ ನದಿಗಳ ಕೊರತೆ ಇದೆ. ಇನ್ನು ಒಂಬತ್ತನೆಯದಾಗಿ ನೌರು. ಕೇಂದ್ರ ಪೆಸಿಫಿಕ್ ಓಷಿಯನ್ನಲ್ಲಿ ಹರಡಿಕೊಂಡಿರುವ ಪುಟ್ಟ ದ್ವೀಪ ನೌರು. ಈ ದೇಶ ಅನೇಕ ರೀತಿಯ ಪ್ರಕೃತಿ ವಿಕೋಪದ ಸವಾಲುಗಳನ್ನು ಎದುರಿಸುತ್ತದೆ. ಇನ್ನು ಹತ್ತನೆಯದಾಗಿ ಒಮನ್. ಈ ದೇಶದಲ್ಲಿ ಶಾಶ್ವತವಾದ ನದಿ ಎಂಬುದೇ ಇಲ್ಲ. ಮಳೆಯಾದಾಗ ಸಂಗ್ರಹವಾದ ನೀರನ್ನೇ ಇವ ಇವರು ಕುಡಿಯುವ ನೀರಿಗಾಗಿ ಶೇಖರಣೆಯನ್ನು ಮಾಡಿಟ್ಟುಕೊಳ್ಳುತ್ತಾರೆ. ನದಿ ಪಾತ್ರಗಳಂತಹ ಜಾಗದಲ್ಲಿ ನೀರು ಶೇಖರಣೆಯನ್ನೇ ಇವರು ಕುಡಿಯುವ ನೀರಿಗಾಗಿ ಬಳಸಿಕೊಳ್ಳುತ್ತಾರೆ. ಈ ಹತ್ತು ದೇಶಗಳ ಜೊತೆ ನದಿಗಳೇ ಇಲ್ಲದ ಇನ್ನೂ ಹಲವು ದೇಶಗಳಿವೆ. ಯೆಮೆನ್, ಮಲ್ಫಾ, ಕಿರಿಬಾತಿ, ಮಾರ್ಷಲ್ಲ ದ್ವೀಪ, ಟಾಂಗಾ ಮತ್ತು ತುವಲು ಈ ದೇಶಗಳಲ್ಲಿಯೂ ಕೂಡ ಒಂದೇ ಒಂದು ನದಿಯೂ ಕೂಡ ಇಲ್ಲ.